ನಮಸ್ಕಾರ. ಇವತ್ತಿನ ದಿನ ನಾನು ಮನುಕುಲದ ಚರಿತ್ರೆಯಲ್ಲಿ ಸುವರ್ಣ ಅಕ್ಷರದಲ್ಲಿ ಒಂದು ನಮೂದಾಗತಕ್ಕಂಥ ಮಹಿಳೆ ಬಗ್ಗೆ ಹೇಳ್ತಾ ಇದ್ದೀನಿ. ಹೇಗೆ ಶ್ರೀಲಂಕಾದ ಕುಮಾರ ತುಂಗೆ, ಚಂದ್ರಿಕಾ ಕುಮಾರ್ ತುಂಗೆ ಆಗಿದ್ದಳು, ಭಾರತದ ಇಂದಿರಾ ಗಾಂಧಿ ಆಗಿದ್ದರು, ಬಾಂಗ್ಲಾದೇಶದ ಶೇಖ್ ಹಸೀನಾ ಆಗಿದ್ದರು, ಇಂಗ್ಲೆಂಡ್ನ ಥ್ಯಾಚರ್ ಆಗಿದ್ದರು, ಮಾರ್ಗರೆಟ್ ಥ್ಯಾಚರ್. ಅಂಥ ಮಹಾನ್ ಸಾಲಿನಲ್ಲಿ ನಿಲ್ಲುವಂಥ ಒಬ್ಬ ದಲಿತ ಮಹಿಳೆ ಕರ್ನಾಟಕದಲ್ಲಿ ಹುಟ್ಟಿ ಬಂದದ್ದು ನಮ್ಮ ಪುಣ್ಯ. ಚರಿತ್ರೆ ಸುವರ್ಣಾಕ್ಷರದಲ್ಲಿ ಇಳಿಯಲು ಅದು ಸಾಧ್ಯ ಆಯಿತು ಅಂತ ಹೇಳ್ಬೋದು. ಅಂಥ ಮಹಾನ್ ಪರಿಸರವಾದಿ ಇವತ್ತು ನಾನು ಅಂಥ ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ. ಅವಳು ವೃಕ್ಷಮಾತೆ, ವನಸಿರಿ, ನಿಸರ್ಗ ಪ್ರೇಮಿ ಅಂತ ನಾ ಹೇಳ್ಬೋದು. ಆ ಹೆಸರು ಬೇರೆ ಯಾರೂ ಅಲ್ಲ, ಮೊನ್ನೆ ತೀರ್ಕೊಂಡಂಥ ಶ್ರೀ ಸಾಲುಮರದ ತಿಮ್ಮಕ್ಕ ಅಂತ ಹೇಳ್ಬೋದು. ಸಾಲುಮರದ ತಿಮ್ಮಕ್ಕ ಒಬ್ಬ ಮಹಾನ್ ಮಹಿಳೆ. ಅವಳು ಜನಿಸಿದ್ದು ಮೂವತ್ತು ಜೂನ್ ಎರಡು ಸಾವಿರ ಹತ್ತೊಂಬತ್ತು ನೂರ ಹನ್ನೊಂದು, ತೀರ್ಕೊಂಡದ್ದು ಹದಿನಾಲ್ಕು ನವಂಬರ್ ಎರಡು ಸಾವಿರ ಇಪ್ಪತ್ತೈದು. ಇವರು ಚಿಕ್ಕರಂಗಯ್ಯ ಮತ್ತು ವಿಜಯಮ್ಮ ದಂಪತಿಯ ದ್ವಿತೀಯ ಸುಪುತ್ರಿಯಾದ ತಿಮ್ಮಕ್ಕ ಬಡತನದಲ್ಲಿ ಅನಕ್ಷರಸ್ಥೆಯಾಗಿ ಬೆಳೆದರು, ಕಷ್ಟದಲ್ಲಿ ಬೆಳೆದಳು, ದಲಿತ ಕುಟುಂಬದಲ್ಲಿ ಬೆಳೆದರು. ಆದರೆ ಮದುವೆ ಮಾಡಿಕೊಟ್ಟಾಗ ಗಂಡನ ಮನೆಯಲ್ಲಿ ಕೂಡ ಅದೇ ಜೀವನ, ಅಲ್ಲಿ ಕೂಡ ಕಡು ಬಡತನ, ಅತ್ತೆ ಸಿಡುಕ ಸ್ವಭಾವದವಳು, ಮೈದುನ ಅವಮಾನ ಅನುಮಾನ ಮಾಡ್ತಕ್ಕಂಥ ವ್ಯಕ್ತಿ, ಮೈದುನ ಕಾದಾಟ, ನೆರೆಯವರ ಸಂಬಂಧಿಕರ ಒಂದು ಅವಮಾನ. ಹಾಗೆಯೇ ಇದ್ದರೂ ಕೂಡ ಗಂಡನ ಜೊತೆಗೂಡಿ ನಗುತ್ತಾ ಅಳುತ್ತಾ ಗೇಣು ಹೊಟ್ಟೆಗಾಗಿ ತುಂಡು ಬಟ್ಟೆಗಾಗಿ ಅಂತ ಜೀವನ ನಡೆಸ್ತಕ್ಕಂಥವಳು. ತನ್ನ ಜೀವನಕ್ಕಾಗಿ ತನ್ನ ಗಂಡನ ಜೊತೆ ಮಣ್ಣು ಹೊರುವುದನ್ನು ಮಾಡಲು, ಬಿತ್ತುವುದನ್ನು ಮಾಡಲು, ಕೆಲಸವನ್ನು ಕಳಪೆ ತೆಗೆಯೋದು ಮಾಡಲು, ರಾಗಿ ಕೊಯ್ಯೋದನ್ನು ಮಾಡಲು, ರಾಗಿಯನ್ನು ತೊಳೆಯೋದು ಮಾಡಲು, ಕಾಳುಗಳನ್ನು ಹಸನು ಮಾಡಿದ ಮಾಡಲು, ಒಂದಲ್ಲ ನೂರಲ್ಲ ನೂರಾರು ಕೆಲಸಗಳನ್ನು ತನ್ನ ಉಪಜೀವನಕ್ಕಾಗಿ ಮಾಡಲು. ತನ್ನ ಗಂಡ ಬಿಕ್ಕಲು ಚಿಕ್ಕಯ್ಯನ ಜೊತೆ ಕೂಡಿ ಸುಖ ಸಂಸಾರವನ್ನು ನಡೆಸಿದರು. ಆದರೂ ಕೂಡ ಬಿಕ್ಕಲು ಚಿಕ್ಕಯ್ಯನಿಗೆ ಜೀವನದಲ್ಲಿ ಬಹಳಷ್ಟು ಆ ನೋವನ್ನು ಅನುಭವಿಸಿದ ಅಂತ ಹೇಳ್ಬೋದು. ಯಾಕೆಂದರೆ ಗಂಡನ ಎದುರಿಗೆ, ಬಿಕ್ಕಯ್ಯನ ಎದುರಿಗೆ ಆತನ ತಮ್ಮ ಹೆಂಡತಿಗೆ ಅವಮಾನ ಮಾಡ್ತಿದ್ದ, ತಿಮ್ಮಕ್ಕಗೆ ಅನುಮಾನ ಮಾಡ್ತಿದ್ದ. ಇದು ಅವನಿಗೆ ಬಹಳಷ್ಟು ನೋವನ್ನು ತಂದಿತ್ತು ಗಂಡನಿಗೆ. ತಾನು ಸಂಸಾರ ಬಿಸಿಲು ಮಳೆ ಚಳಿಗಾಲನದೇ ದುಡ್ದ, ಆದರೆ ಸಂತೋಷವೇ ಸಿಗಲಿಲ್ಲ. ಆದರೆ ಮುತ್ತಿನಂಥ ಹೆಂಡತಿ ಒಂದು ದಿನ ನಗುತ್ತಾ ಬಾಳಲಿಲ್ಲ. ತಮ್ಮ ಅತ್ತೆ ಅವ್ವ ಸರಿಯಾಗಿ ನೋಡಲಿಲ್ಲ, ಬರೀ ಬೈತಿದ್ರು. ಅಂತಲ್ಲಿ ಆತ ಯಾವತ್ತೂ ನನ್ನ ಜೀವನದಲ್ಲಿ ಬದಲಾವಣೆ ಆಗುತ್ತದೆ ಅಂತ ಕಾಯ್ತಾ ಇದ್ದ ಬಿಕ್ಕಲು ಚಿಕ್ಕಯ್ಯ. ಅಂದು ಹುಲಿಕಲ್ನಿಂದ ಕೂದೂರಿಗೆ ಹೋಗುವ ರಸ್ತೆಯುದ್ದಕ್ಕೂ ಎರಡು ಬದಿಯಲ್ಲೂ ಗಿಡಗಳನ್ನು ನೆಡಬೇಕು, ಆಲದ ಮರಗಳನ್ನು ಗಿಡಬೇಕನ್ನುವಂಥದ್ದು ತಲೆಯಲ್ಲಿ ಹೋಯಿತು. ಅದು ಯಾವತ್ತು ಮುಹೂರ್ತ ಇತ್ತು ಗೊತ್ತಿಲ್ಲ, ಅದು ಏನೋ ದೇವರ ಆಶೀರ್ವಾದ ಅಂತ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತು ಮಾರ್ಚ್ ತಿಂಗಳಲ್ಲಿ ಅಲ್ಲಿ ರಣಬಿಸಿಲು ಇತ್ತು. ಅಡವಿಯಲ್ಲಿ ಎಲ್ಲಿ ನೆರಳಿಲ್ಲ, ಅಲ್ಲಿ ಏನಪ್ಪ ಅಂತಂದ್ರೆ ದನಕರುಗಳಿಗೆ ಪ್ರಾಣಿಗಳಿಗೆ ನೆರಳಿಲ್ಲ. ಆಗ ಬಿಕ್ಕಲು ಚಿಕ್ಕಯ್ಯ ಆಲದ ಕೊಂಬುಗಳನ್ನು ತಿಮ್ಮಕ್ಕ ಜೊತೆಗೂಡಿ ನೆಡಬೇಕಂತ ನಿರ್ಧಾರ ಮಾಡಿದರು. ಬಿಸಿಲು ತಾಪದಿಂದ ಇವರನ್ನು ಮುಕ್ತ ಮಾಡಬೇಕು ಇಲ್ಲಿ ಜನರನ್ನು ಅಂತ ನಿರ್ಧಾರ ಮಾಡಿದರು. ಅಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೆಗಲ ಮೇಲೆ ಬಿಕ್ಕಯ್ಯ ಚಲಕವನ್ನು ಹಾಕಿಕೊಂಡು ಹಾರಿಯನ್ನು ಹಾಕ್ಕೊಂಡು ನಡೆದ ಮತ್ತು ತಿಮ್ಮಕ್ಕ ತಾನು ನೀರನ್ನು ಗಡಿಗೆಯಲ್ಲಿ ತೆಗೆದುಕೊಂಡು ಹೋದರು. ಅಲ್ಲಿ ಬಿಕ್ಕಲು ಚಿಕ್ಕಯ್ಯ ಆತ ತಾನು ಅಗೆದಂತೆ ಅಗೆದಂತೆ ಮಣ್ಣು ಹೊರಬಂದಾಗ ತಿಮ್ಮಕ್ಕ ಮಣ್ಣನ್ನು ತೆಗೆದು ಹಾಕ್ತಾಯಿದ್ರು. ಇಲ್ಲಿ ಇಬ್ಬರು ಕೂಡ ಮುಂಜಾನೆ ಒಂಬತ್ತು ಗಂಟೆಯವರೆಗೆ ಐದು ಗುಣಿಗಳನ್ನು ತೆಗಿತಾ ಇದ್ರು. ಬೆವರ ಸುರಿಸಿದರು, ನೋವು ಅನುಭವಿಸಿದರು. ಏನೋ ಉತ್ಸಾಹ, ಏನೋ ಸಂತೋಷ, ಏನೋ ಉಲ್ಲಾಸ ದಂಪತಿಗಳಿಗೆ, ಏನೋ ನಾವು ಒಂದು ಪರಿಪೂರ್ಣ ಜೀವನವನ್ನು, ಸಂಪೂರ್ಣ ಜೀವನ ಸಾರ್ಥಕ ಎನ್ನುವಂಥ ಮನೋಭಾವ ಅವರಲ್ಲಿ ಇತ್ತು. ಅಂದರೆ ಆ ಒಂದು ದಂಪತಿಗಳು ಎಷ್ಟೇ ನೋವಾದರೂ ಎಷ್ಟೇ ಕಷ್ಟ ಬಂದರೂ ಕೂಡ ತಾವು ಒಂದು ಮಾಡುವ ಕೆಲಸವನ್ನು ಬಿಡಲಿಲ್ಲ. ಈ ಒಂದು ಒಂದು ಸಾಧನೆಯನ್ನು ಗುರುತಿಸಿ ನಮ್ಮ ಭಾರತ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ನೀಡಿತು. ಆ ಸಾರ್ಥಕ ಬದುಕಿನ ಸಾರ್ಥಕ ಸಾಧನೆಗಾಗಿ ಗುರುತಿಸಿ ಸರ್ಕಾರಗಳು ಅವರಿಗೆ ಪ್ರಶಸ್ತಿಗಳನ್ನು ನೀಡಿತು. ಸ್ವತಃ ರಾಷ್ಟ್ರಪತಿಯವರು ಪ್ರಶಸ್ತಿ ಕೊಟ್ಟಾಗ ಅವರನ್ನು ಆಶೀರ್ವಾದಿಸಿದರು. ತನಗೆ ಮಕ್ಕಳು ಇರದಿದ್ದರೂ ಕೂಡ ಆಲಮರದಂತೆ ಮಕ್ಕಳನ್ನು ನೋಡಿದ್ದಕ್ಕಾಗಿ ಅವರಿಗೆ ರಾಷ್ಟ್ರೀಯ ಪೌರ ಪ್ರಶಸ್ತಿಯನ್ನು ನೀಡಿದರು. ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ, ರಾಜ್ಯೋತ್ಸವ, ನಾಡೋಜ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ವೀರಚಕ್ರ ಪ್ರಶಸ್ತಿ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ಹೀಗೆ ನೂರಾರು ಪ್ರಶಸ್ತಿಗಳನ್ನು ನಮ್ಮ ಸಾಲುಮರದ ತಿಮ್ಮಕ್ಕಗೆ ನೀಡಿದರು. ಇದರ ಉದ್ದೇಶ, ಸಾಲುಮರದ ತಿಮ್ಮಕ್ಕ ಒಬ್ಬ ದಲಿತ ಮಹಿಳೆ ಆದರೂ ಕೂಡ ಈ ದೇಶಕ್ಕೆ ಕೀರ್ತಿ ತಂದಂಥ ಮಹಿಳೆ. ತಾನು ಪರಿಸರವನ್ನು ಮಲಿನವನ್ನು ತಡಿಬೇಕು, ಪರಿಸರವನ್ನು ರಕ್ಷಣೆ ಮಾಡಬೇಕು, ಪರಿಸರವನ್ನು ಒಂದು ಗಿಡ ನೆಟ್ಟು ಇದನ್ನು ಆಹ್ಲಾದಕರವಾದ ಜೀವನ ಈ ಮನುಕುಲಕ್ಕೆ ಆಗಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ತನ್ನ ಜೀವನವನ್ನು ಸಾರ್ಥಕ ತ್ಯಾಗ ಜೀವನವನ್ನು ಮಾಡಿದಂಥ ಕೀರ್ತಿ ದಂಪತಿಗಳಿದು. ಆದ್ದರಿಂದ ಇವತ್ತು ಸಾಲುಮರದ ತಿಮ್ಮಕ್ಕ ನಮ್ಮ ನಡುವೆ ಇಲ್ಲ. ಅವರು ಮೊನ್ನೆ ಹದಿನಾಲ್ಕು ನವೆಂಬರ್ದಂದು ನಿಧನ ಹೊಂದಿದ್ದರು. ಅದು ನೋವಿನ ಸಂಗತಿ, ಈ ದೇಶಕ್ಕೆ ಒಂದು ಸಂತಾಪ ತಂದಂಥ ದಿನ ಅಂತ ನಾನು ಹೇಳ್ತೀನಿ. ಅಂಥ ಮಹಿಳೆ ನೂರಾರು ತಿಮ್ಮಕ್ಕಳು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹುಟ್ಟಿ ಬರಬೇಕು. ಅಂದಾಗ ಮಾತ್ರ ಇಂದಿನ ಜಾಗತೀಕರಣದಲ್ಲಿ ಹಾಳಾಗ್ತಕ್ಕಂಥ ಪರಿಸರ ಹಾನಿಯನ್ನು ತಡೆಯಲು ಸಾಧ್ಯವಿದೆ. ವಾಯು ಮಾಲಿನ್ಯ ಮತ್ತು ಶ ಈ ಒಂದು ಜಲ ಮಾಲಿನ್ಯವನ್ನು ತಡೆಯಲು ಸಾಧ್ಯವಿದೆ. ಇದರಿಂದ ನಾವು ನೂರಾರು ರೋಗಗಳನ್ನು, ಒಂದು ಅವಘಡಗಳನ್ನು, ಪರಿಸರದಿಂದ ಹಾನಿಯಾಗತಕ್ಕಂಥ ಪ್ರಕೃತಿ ವಿಕೋಪಗಳನ್ನು ತಡೆಯಲು ಸಾಧ್ಯವಿದೆ. ಅದಕ್ಕಾಗಿ ಮತ್ತೊಮ್ಮೆ ತಿಮ್ಮಕ್ಕ ಹುಟ್ಟಿ ಬರಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.